ಆರು ಕೋಟಿ ವೆಚ್ಚದಲ್ಲಿ ಗುಡ್ಡೇಕಲ್ನಲ್ಲಿ ನೂರ ಇಪ್ಪತ್ತು ಅಡಿ ಎತ್ತರದ ಸುಬ್ರಹ್ಮಣ್ಯ ಪ್ರತಿಮೆ ಸ್ಥಾಪನೆ, ಮಲೆನಾಡಿನ ಪ್ರವಾಸೋದ್ಯಮ ಕ್ಷೇತ್ರಗಳ ಅಭಿವೃದ್ಧಿ ವಿಚಾರದಲ್ಲಿ ಕೇಂದ್ರ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಅವರನ್ನ ಭೇಟಿ ಮಾಡಿರುವುದಾಗಿ ಸಂಸದ ಬಿವೈ ರಾಘವೇಂದ್ರ ತಿಳಿಸಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶಿವಮೊಗ್ಗದಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳು ಇದ್ದು ಅವುಗಳ ಅಭಿವೃದ್ಧಿ ಕುರಿತ ಪ್ರಸ್ತಾವನೆಯನ್ನು ಸಲ್ಲಿಸಿರುವುದಾಗಿ ತಿಳಿಸಿದರು.
ಸರ್, ಒಂದು ನಮ್ಮ ಪ್ರವಾಸೋದ್ಯಮದ ಇಲಾಖೆ ಗೌರವಾನ್ವಿತ ಮಂತ್ರಿಗಳನ್ನು ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಹೋಗಿ ಭೇಟಿ ಮಾಡಿದೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ತಿಂಗಳ ಕೆಳಗೆ ಕೊಲ್ಲೂರಿಗೆ ಬಂದಿದ್ರು. ಒಂದು ಪ್ರಸಾದ್ ಅಂತೇಳಿ ನಮ್ಮ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್, ಓವರ್ ಆಲ್ ಆಗಿ ಡೆವಲಪ್ಮೆಂಟ್. ನಾನು ಹೇಳಿದೆ, ನಮ್ಮ ಬೈಂದೂರಿನ ಕೊಲ್ಲೂರಿನ ಮೂಕಾಂಬಿಕಾ ಸನ್ನಿಧಾನ ದೇವಸ್ಥಾನ ಇದೆ, ಸಮುದ್ರ ಇದೆ, ನದಿ ಇದೆ, ಗುಡ್ಡ ಇದೆ, ಗ್ರೀನರಿ ಇದೆ. ಈ ಥರ ಒಂದು ಓವರಾಲ್ ಆಗಿ ಅದನ್ನೊಂದು ಟೂರಿಸಂ ಹಬ್ ಆಗಿ ಮಾಡ್ಬೋದಾ ಪ್ರಸಾದ್ ಸ್ಕೀಮಲ್ಲಿ ಅಂತೇಳಿ ವಿನಂತಿ ಮಾಡಿದ್ದೀನಿ. ಇದು ಒಂದು. ಎರಡನೇದು, ತುಂಬ ದಿನದ ಬೇಡಿಕೆ ಇತ್ತು. ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಗುಡ್ಡೇಕಲ್ಲು ಜಾಗ ಏನಿದೆ, ನಮ್ಮ ಆ ಒಂದು ಟ್ರಸ್ಟಿಗೆ ಅದನ್ನು ಮಾಡಿಕೊಡುವಂಥ ಪ್ರಯತ್ನ ಆಗಿತ್ತು. ಈಗ ಅಲ್ಲಿ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಒಂದು ಬಾಲಸುಬ್ರಹ್ಮಣ್ಯನ ಮೂರ್ತಿಯನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ನೂರು ವಿಶ್ವಾಸ ಇದೆ. ಅದಕ್ಕೆ ಇನ್ನೊಂದು ಸ್ಕೀಮಲ್ಲಿ ಆರು ಕೋಟಿಯ ಪ್ರಪೋಸಲ್ ಹೋಗಿತ್ತು. ಅದು ಕೂಡ ಆದಷ್ಟು ಬೇಗ ಕ್ಲಿಯರೆನ್ಸ್ ಮಾಡ್ಕೊಂಡು ಮಾಡಿಸ್ಕೊಂಬರೋಂಥ ಪ್ರಯತ್ನ ನಡೆಯುತ್ತೆ. ಅಲ್ಲೂ ಕೂಡ ಒಂದು ಇದೆಲ್ಲದೂ ಕೂಡ ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದರೆ, ಪ್ರವಾಸೋದ್ಯಮದ ಮುಖಾಂತರ ಇಡೀ ದೇಶ ನಡೀತಾ ಇರೋದು ಪ್ರಪಂಚದಲ್ಲಿ ನಾವು ನೋಡ್ತಾ ಇದ್ದೀವಿ. ಭಾರತ ಇವತ್ತು ನಾಲ್ಕನೇ ಸ್ಥಾನದಲ್ಲಿದೆ. ಸುಮಾರು ಟೂ ತರ್ಟಿ ಬಿಲಿಯನ್ ಹತ್ತತ್ರ ನಮ್ದು ರೆವಿನ್ಯೂ ಇದೆ ಪ್ರವಾಸೋದ್ಯಮದಲ್ಲಿ. ನಮಗೆ ದೇವ್ರು ಕೊಟ್ಟಂತ, ಪ್ರಕೃತಿ ಕೊಟ್ಟಂತ ಇದೆಲ್ಲದೂ ಕೂಡ ಆಸ್ತಿ ಇದೆ. ಒಂದು ಅತ್ಯುತ್ತಮವಾದಂಥ ಪ್ರವಾಸೋದ್ಯಮ ಕೇಂದ್ರ ಭಾರತವನ್ನ ಮಾಡಿದ್ರೆ ಅಥವಾ ನಮ್ಮ ಕ್ಷೇತ್ರವನ್ನ ಮಾಡಿದ್ರೆ ದೇಶಕ್ಕೆ ರೆವಿನ್ಯೂ ಕೂಡ ಬರುತ್ತೆ. ಅದು ಪ್ರವಾಸೋದ್ಯಮಕ್ಕೆ ಆದ್ಯತೆ ಕೊಡಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡು ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ.